ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಅಂತ ಹೇಳ್ತಾ, ಹೆಚ್ಚಾಗಿ ಎಲ್ಲ ಅಡುಗೆ ಮನೆಯಲ್ಲೇ ನಮಗೆ ಎಲ್ಲ ಔಷಧಿಯು ಸಿಗುತ್ತೆ ಅಂತ ಹೇಳ್ತಾ, ಇವತ್ತಿನ ರೆಸಿಪಿ ತುಂಬ ಆರೋಗ್ಯಕರವಾದ ರೆಸಿಪಿ. ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಪುಡಿ ಹಾಕ್ಕೊಂಡು ತಿಂತಾ ಇದ್ದರೆ ಅಬ್ಬಬ್ಬ, ಆರೋಗ್ಯದ ಜೊತೆ ರುಚಿ ಕೂಡ. ಒಮ್ಮೆ ಮಿಸ್ ಮಾಡದೆ ಈ ರೀತಿ ಮಾಡಿ ಅಂತ ಹೇಳ್ತಾ, Hi friends, welcome back to my channel Renu's ರೆಸಿಪಿಗೆ ತಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಕರಿಬೇವು ಸೊಪ್ಪಿನಿಂದ ಒಂದು ಚಟ್ನಿ ಪುಡಿ, ಅದು ಎಷ್ಟೇ ತಿಂಗಳಗಟ್ಟಲೆ ಇಟ್ಟರೂ ಕೂಡ ಹಾಳಾಗಲ್ಲ. ನನಗೆ ಕರಿಬೇವಿನ ಸೊಪ್ಪು ಸಿಕ್ಕರೆ ಮಾತ್ರ ನಾನಂತೂ ಇದೇ ರೀತಿ ಮಾಡೋದು. ಖಾಲಿ ಆಯಿತು ಅಂದರೆ ಮತ್ತೆ ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ ಕರಿಬೇವು ಚಟ್ನಿ ಪುಡಿ ಮಾಡಿಡಲಿಕ್ಕೆ. ನನಗಂತೂ ಎಮರ್ಜೆನ್ಸಿಗೆ ಅಥವಾ ಚಪಾತಿ, ರೊಟ್ಟಿ, ಅನ್ನಕ್ಕೆ, ದೋಸೆಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಆ ಫ್ರೆಶ್ ಕರಿಬೇವು ಸೊಪ್ಪು, Curry leaves. ಇದು ಕರಿಬೇವು ಸೊಪ್ಪು ಅಂದ ತಕ್ಷಣ ಇದರ ಆರೋಗ್ಯದ ಬಗ್ಗೆ ಹೆಚ್ಚಾಗಿ ಎಲ್ರಿಗೂ ಗೊತ್ತಿಲ್ಲ. ಗೊತ್ತಿರೋರು ಮಾತ್ರ ಅಡುಗೆಯಲ್ಲಿ ಏನಾದರೂ ಬರುತ್ತಲ್ವ ಕರಿಬೇವು ಸೊಪ್ಪನ್ನಂತ ತೆಗೆದಿಡಲ್ಲ, ಗೊತ್ತಿಲ್ಲದಿರೋರು ಮಾತ್ರ ತೆಗೆದಿಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಸೈಡಲ್ಲಿ ಕರಿಬೇವು ಸೊಪ್ಪು ತೆಗೆದಿಡೋರಿಗೆ ಈ ರೀತಿಯಾಗಿ ನೀವು ಮಾಡಿಕೊಡಿ. ಕರಿಬೇವು ಸೊಪ್ಪು ಇದು ನಮ್ಮ ಚರ್ಮದ ಕಾಂತಿಗೆ, ಕೂದಲಿಗೆ, ಶುಗರಿಗೆ ಇದು ಅಂತೂ ರಾಮಬಾಣ. ಶುಗರ್ ಇದ್ದವರು ಬೆಳಗ್ಗೆ ಕರಿಬೇವು ಸೊಪ್ಪು ಒಂದು ಕರಿಬೇವಿನ ಫುಲ್ ಒಂದು ಹೆಸರು ತೊಗೊಂಡ್ಬಿಟ್ಟು ಒಂದು ಅದ್ರ ಜೊತೆ ಸ್ವಲ್ಪ ಜೀರಿಗೆ, ಖಾಲಿ ಹೊಟ್ಟೆಯಲ್ಲಿ ಕರಿಬೇವು ಸೊಪ್ಪು ಜೊತೆ ಜೀರಿಗೆಯನ್ನು ಅಗದ್ಬಿಟ್ಟು ತಿನ್ನಿ. ಇದು ಒಂಥರ ಅವ್ರಿಗೊಂದು ರಾಮಬಾಣ ಅಂತ ಹೇಳ್ಬೋದು. ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಮಿಸ್ ಮಾಡದೆ ಮಾಡಿ, ತುಂಬ ಒಳ್ಳೆಯದು. ಶುಗರ್ ಒಂಥರ ತುಂಬ ಹತೋಟಿಯಲ್ಲಿ ಬರುತ್ತೆ ಅಂತ ಕೂಡ ಹೇಳಲಾಗಿದೆ. ಆಮೇಲೆ ಕರಿಬೇವು ಸೊಪ್ಪು ಅಂದರೆ ಇದು ಕೂದಲ ಬೆಳವಣಿಗೆಗೆ, ಚರ್ಮದ ಕಾಂತಿಗೆ, ಎಲ್ಲದಕ್ಕೂ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಎಲ್ಲರಿಗೂ ಇದರ ಅವಶ್ಯಕತೆ ಇದೆ. ಆದರೆ ಏನು ಮಾಡ್ತಾರೆ, ಕರಿಬೇವು ಸೊಪ್ಪು ಜಸ್ಟ್ ನಾವು ಒಗ್ಗರಣೆಗೆ ಹಾಕ್ತೀವಿ, ಸೈಡಲ್ಲಿ ಎತ್ತಿಟ್ಬಿಡ್ತಾರೆ ಅಲ್ವಾ? ಹಾಗಾಗಿ ಆ ರೀತಿ ಮಾಡಬಾರ್ದು. ನಮ್ಮ ಆರೋಗ್ಯ ನಮ್ಮ ಕೈಲೇ ಇರುತ್ತೆ. ಹೆಚ್ಚಾಗಿ ಅಡುಗೆ ಮನೆಯಲ್ಲೇ ಎಲ್ಲ ಔಷಧಿಗಳು ಅದು ನಮ್ಮ ಅಡುಗೆ ಮನೆಯಲ್ಲೇ ಇರ್ತವೆ. ನಾವು ಹೋಗಿ ಮೆಡಿಕಲ್ ಶಾಪಿಂದ ಆ ಟ್ಯಾಬ್ಲೆಟ್ ಈ ಟ್ಯಾಬ್ಲೆಟು ಅಂತ ಡಾಕ್ಟ್ರ್ ಹತ್ರ ಎಲ್ಲ ನಾವು ಕೊಡೋದಕ್ಕಿಂತ ಈ ರೀತಿಯಾಗಿ ನಾವು ಆವಾಗವಾಗ ಆರೋಗ್ಯಕರವಾದ ರೆಸಿಪಿನ ಮನೆಯಲ್ಲೇ ನಾವು ಮಾಡಿ ತಿಂದರೆ ಎಷ್ಟು ಒಳ್ಳೆಯದಲ್ವ? ಸೊ ಎಲ್ಲ ಕರಿಬೇವು ಸೊಪ್ಪನ್ನು ನಾನು ತೆಗೆದುಬಿಟ್ಟು ಒಂದು ಕಡಾಯಿ ಇಟ್ಟಿದ್ದೀನಿ, ಅದರಲ್ಲಿ ಹುರ್ಕೊಳ್ತಾ ಇದ್ದೀನಿ. ಅಂದರೆ ಹಸಿ ವಾಸನೆ ಎಲ್ಲ ಹೋಗಬೇಕು ಅಂತ ಸ್ವಲ್ಪ ತುಂಬ ದಿನ ಇಡಲಿಕ್ಕೆ, ಸ್ಟೋರ್ ಮಾಡಲಿಕ್ಕೆ ಇದು ಯೂಸ್ ಆಗುತ್ತೆ ಈ ರೀತಿ ಮಾಡಿಕೊಂಡ್ರೆ. ಸೊ ಅದೇ ಕಡಾಯಿಯಲ್ಲಿ ನಾನು ತೋರಿಸ್ತೀನಿ ಏನೇನು ಹಾಕ್ತಾಯಿದ್ದೀನಿ ಅಂತ. ಇಲ್ಲಿ ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಬಟ್ಲಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡೆ. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಂಡು, ಹಾಗೆ ಒಂದು ಸ್ಪೂನಷ್ಟು ಕಾಳು ಮೆಣಸು ಇದನ್ನು ಹಾಕ್ಕೊಂಡು ಡ್ರೈ ಹಾಗೆ ಒಂದು ಲೋ ಮೀಡಿಯಮ್ ಫ್ಲೇಮಲ್ಲೇ ಒಂದು ನಿಮಿಷ ಇದನ್ನು ಹುರ್ಕೊಳ್ಳೋಣ. ಜಾಸ್ತಿ ಹೊತ್ತೇನು ಬೇಡ, ಯಾಕಂದರೆ ಎಲ್ಲ ಡ್ರೈ ಐಟಮ್ ಇದೆ. ಇಲ್ಲಿ ಒಣ ಕೊಬ್ಬರಿ ಕೂಡ ನಾನು ಹಾಕ್ಕೊಂಡಿದ್ದೀನಿ. ತುಂಬ ದಿನ ಸ್ಟೋರ್ ಮಾಡಲಿಕ್ಕೆ ಇದು ತುಂಬ ಅನುಕೂಲ ಆಗುತ್ತೆ ಅಂತ.
ಈ ಚಟ್ನಿ ಪುಡಿ ಮಾಡಿದರೆ ಯಾರಿಗೂ ಕರಿಬೇವು ಸೊಪ್ಪು ಇಷ್ಟ ಇಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಈಗ ಇದನ್ನ ಹುರ್ಕೊಂಡು ಈಗ ಅದೇ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಏನು ಕರಿಬೇವು ಸೊಪ್ಪು ಹುರ್ಕೊಂಡಿದ್ದೀನಲ್ಲ ಅದರಲ್ಲೇ ಕರಿಬೇವು ಸೊಪ್ಪು ಚೆನ್ನಾಗಿ ತೊಳೆದ್ಬಿಟ್ಟು ನಾನು ನೀರಿನ ಅಂಶ ಎಲ್ಲ ಇರಲಿಲ್ಲ ಡ್ರೈ ಎಲ್ಲ. ನೀವೇನು ಮಾಡಿ ಅಂದರೆ ಕರಿಬೇವು ಸೊಪ್ಪು ತಂದಾಗ ಚೆನ್ನಾಗಿ ತೊಳೆದು ಒಂದು ಸ್ವಲ್ಪ ಹೊತ್ತು ಹಾಗೆ ಆರ್ಲಿಕ್ಕೆ ಇಡಿ. ಅಂದರೆ ನೀರಿನ ಅಂಶ ಎಲ್ಲ ಹೋಗಬೇಕು. ಅಂದರೆ ಏನಾಗುತ್ತಂದರೆ ನಾವು ತುಂಬ ದಿನ ಸ್ಟೋರ್ ಮಾಡಿ ಇಡ್ಬೋದು. ನಾನು ಹಾಗೆ ಮಾಡಿದ್ದೆ. ಸೊ ಈಗ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಇದನ್ನೆಲ್ಲ ಫ್ರೈ ಮಾಡಿ ಅಂದರೆ ಹುರ್ಕೊಂಡಿರೋವಂಥ ಎಲ್ಲ ಐಟಮ್ಸನ್ನು ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಕರಿಬೇವು ಸೊಪ್ಪು ಎಷ್ಟೊಂದಿತ್ತು ನೋಡಿ, ಎಲ್ಲ ಕರಿಬೇವು ಸೊಪ್ಪು ನಾನು ಹಾಕ್ಕೊಂಡಿದ್ದೀನಿ. ಇಷ್ಟೇ ಕರಿಬೇವು ಸೊಪ್ಪು ಅಂತ ಏನಿಲ್ಲ, ನನಗೇನಾದರೂ ಇನ್ನೂ ಸ್ವಲ್ಪ ಕರಿಬೇವು ಸಿಕ್ಕಿದರೆ ಆದರೂ ಕೂಡ ಹಾಕ್ಕೊಳ್ತಿದ್ದೆ. ಇಲ್ಲಿ ಒಂದು 4 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಹಾಗೆ ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೋಬೇಕು. ಇಂಗು ಕೂಡ ಹಾಕ್ಕೊಳ್ಳಿ. ಇಂಗು ಕೂಡ ತುಂಬ ಒಳ್ಳೆಯದು. ತುಂಬ ದಿನ ನಾವು ಸ್ಟೋರ್ ಮಾಡಿರ್ತೀವಿ, ಘಮ ಘಮ ಪರಿಮಳ, ಡೈಜೆಷನ್ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹುಣಸೆಹಣ್ಣು ಹಾಕಿರೋದ್ರಿಂದ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೋಬೇಕಾಗತ್ತೆ. ಅಥವಾ ಶುಗರ್ ಇದ್ದವರಿಗೆ ಬೆಲ್ಲ ಹಾಕ್ಬೋದಾ ಅಂತ ಹೇಳಿದರೆ ಸ್ವಲ್ಪ ಹಾಕ್ಕೊಳ್ಳಿ, ಅಥವಾ ಹಾಕ್ಕೊಳ್ಳದೇ ಇದ್ರೂ ನಡೆಯುತ್ತೆ, ನೋ ಪ್ರಾಬ್ಲಮ್. ಸೊ ಎಲ್ಲ ಈ ರೀತಿಯಾಗಿ ನೀರು ಹಾಕ್ಕೊಳ್ಳದೇನೆ ಇದನ್ನು ಸ್ವಲ್ಪ ನಿಧಾನಕ್ಕೆ ಡ್ರೈನೇ ರುಬ್ಕೋಬೇಕು. ನೀರಿನ ಅಂಶ ಸ್ವಲ್ಪ ಕೂಡ ಇರಬಾರ್ದು. ಸ್ವಲ್ಪ ನಿಧಾನಕ್ಕೆ ಸ್ವಲ್ಪ ತರಿ ತರಿಯಾಗೇ ಇರುತ್ತೆ ಇದು. ಈ ರೀತಿಯಾಗಿ ಇಷ್ಟು ಬಂದರೆ ಸಾಕು. ಇದು ಪರ್ಫೆಕ್ಟ್ ಆದ ಈ ಕರಿಬೇವು ಚಟ್ನಿ ಪುಡಿ ರೆಡಿ ಆಯಿತು. ಹಾಗಾಗಿ ಆವಾಗವಾಗ ನಿಮಗೆ ಮಾರ್ಕೆಟಿಂದ ಕರಿಬೇವು ಸೊಪ್ಪು ತುಂಬ ಜಾಸ್ತಿ ತಂದರೆ ಈ ರೀತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಬಿಡಿ. ಈ ರೀತಿಯಾಗಿ ನಮ್ಮ ಊಟದಲ್ಲಿ ನಾವು ಡೈಲಿ ಒಂದೊಂದು ಸ್ಪೂನ್, ಎರಡೆರಡು ಸ್ಪೂನಷ್ಟು ನಾವು ಊಟದಲ್ಲಿ ಯೂಸ್ ಮಾಡ್ಬೋದು. ಮಕ್ಕಳಿಗೂ ಕೂಡ ಕೊಡ್ಬೋದು, ಗೊತ್ತೇ ಆಗಲ್ಲ ಅವರಿಗೆ ಈ ಚಟ್ನಿ ಪುಡಿ ಕರಿಬೇವು ಸೊಪ್ಪಿಂದು ಅಂತ. ಹಾಗಾಗಿ ಈ ಆರೋಗ್ಯಕರವಾದ ಚಟ್ನಿ ಪುಡಿ ನೀವು ಈ ರೀತಿ ಮಾಡಿ ಇಟ್ಕೊಳ್ಳಿ. ಸೊ ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನೋಡಿ ಈ ಚಟ್ನಿ ಪುಡಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿಯಾಗಿ ನೀವು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಬಿಟ್ಟು ನೀವು ಸ್ಟೋರ್ ಮಾಡಿ ಇಟ್ಬಿಡಿ, ತಿಂಗಳಗಟ್ಟಲೆ ಯೂಸ್ ಮಾಡ್ಬೋದು. ಕೆಲವೊಂದು ಸಲ ದೋಸೆ ಮಾಡ್ತೀರಾ, ಇಡ್ಲಿ, ಚಪಾತಿ, ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತಿಂತಾನೆ ಇರ್ತೀರ. ಹಾಗಾಗಿ ಮತ್ತೆ ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.